ಎಲ್ರಿಗೂ ನಮಸ್ತೆ, welcome back to our Vidhwani YouTube channel. ಇವತ್ತೇನಪ್ಪ ಅಂತಂದರೆ ನಮ್ಮಮ್ಮ ಬ್ರಹ್ಮಾಂಡ ಬತ್ತಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ಅದನ್ನು ಮಾಡೋದ್ರಿಂದ ಏನೇನು ಫಲ ಇದೆ, ಏನೇನಿದೆ ಅಂತ ಎಲ್ಲನೂ ಹೇಳ್ಕೊಡ್ತಾರೆ. ವಿಡಿಯೋಲಿ ನೋಡೋಣ ಬನ್ನಿ.
ಹರೇ ಶ್ರೀನಿವಾಸ. ನಾನು ಇವತ್ತು ನಿಮ್ಗೆ ಒಂದು ಬ್ರಹ್ಮಾಂಡ ಬತ್ತಿ ಅಂತ ಅದನ್ನ ಹೆಂಗೆ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ. ಈ ಥರ ಎಳೆ ತಕ್ಕೋಬೇಕು. ತೋರಿಸಿದ್ದೆ ನಾನು ನಿಮ್ಗೆ ಇದನ್ನ ಎಳೆ ಹೆಂಗೆ ತಕ್ಕೋಬೇಕು ಅಂತೇಳಿ. ಈ ಥರ ನೀವು ಎಳೆ ತಕ್ಕೋಬೇಕು. ತಕ್ಕೊಂಡು ನಮ್ಮ ಗಂಡಂದ್ರು ಎಷ್ಟು ಎತ್ತರ ಇರ್ತಾರ ಅಲ್ಲಿ ನೀವು ಒಂದು ಮಾರ್ಕ್ ಮಾಡ್ಕೋಬೇಕು ಗಾಡಿ ನಿಂದ್ರಿಸಿ. ಅವ್ರಿಗೆ ಹಚ್ಚಬಾರ್ದು ಇದನ್ನ ಎಳಿ, ಯಾಕಂದ್ರೆ ದೇವ್ರಿಗೆ ಸಮರ್ಪಣೆ ಮಾಡ್ತಿರ್ತದ. ಅವ್ರು ಎಷ್ಟು ಇರ್ತಾರ ಅಷ್ಟು. ಈಗ ಈ ಥರ ಈಗ ಸದ್ಯ ನಮ್ಮ ಮನೆಯವ್ರು ಇಷ್ಟು ಎತ್ತರ ಇದ್ದಾರೆ. ಈಗ ಫುಲ್ಲು ಇಲ್ತನ 5 ಫೀಟು 2 ಇಂಚು. ಈ ಥರ ನೀವು ಈ ಥರ 365 ಎಳೆ ಆಗ್ಬೇಕು ಈಗ ಈ ಥರ. ಅದನ್ನ ಮಾಡ್ಕೊಂಡು ಅದನ್ನ ಮುಂದೆ ನಿಮ್ಗೆ ಹೆಂಗೆ ಹಚ್ಬೇಕಂತ ನಾ ಹೇಳ್ಕೊಡ್ತೀನಿ ನೋಡ್ರಿ. ಇದು ಈ ಥರ ಈಗ ಇಷ್ಟು ಎತ್ತರ ಇದ್ದಾರೆ ನಮ್ಮ ಮನೆಯವರು. ಇವು ಎಳೆ ತೊಗೋಬೇಕು ಇವನ್ನ. ಲೂಸ್ ಬಿಡ್ಬೇಡಮ್ಮ, ಎಳಿ ಭಾಳ ಆಗ್ತದೆ ಅದಕ್ಕೆ. ಹಚ್ಚೋದ್ರಿಂದ ಏನು ಲಾಭಪ್ಪ ಅಂದ್ರೆ ನಮ್ಮ ಗಂಡಂದ್ರ ಆಯುಷ್ಯ ಹೆಚ್ಚಾಗ್ತದೆ ಜೀವನದಾಗ. ಒಂದ್ಸಲಾರ ಇದನ್ನ ಬ್ರಹ್ಮಾಂಡ ಬತ್ತಿ ಹಚ್ಬೇಕು. ಇದು ಎಲ್ಲಿ ಹಚ್ಬೇಕಪ್ಪ ಅಂತಂದ್ರೆ ತಿರುಪತಿ. ನಾನು ವರ್ಷ ವರ್ಷ ತಿರುಪತಿಗೆ ಹೋಗ್ತೀನಿ, ತಿರುಪತಿ ಒಳಗೆ ಹಚ್ಚಿ ಬರ್ತೀನಿ. ಹೋಗ್ಲಾರ್ದವ್ರು ಮನೆ ಎತ್ತರ ಏನಿರ್ತದಲ್ಲ, ಮನೆಯ ಎತ್ತರ ಮೇಳಿಗೆ, ನಮ್ಮ ಮನೆಯ ಎತ್ತರ ಮೇಳಿಗೆ ಮೇಲೆ ಇದನ್ನ ನಾವು ದೀಪ ತುಪ್ಪದಲ್ಲಿ ಆದ್ರೆ ತುಪ್ಪದಲ್ಲಿ, ಎಣ್ಣೆಯಲ್ಲಿ ಆದ್ರೆ ಎಣ್ಣೆಯಲ್ಲಿ. ಆದ್ರೆ ಹೆಣ್ಮಕ್ಳು ಈ ಬತ್ತಿ ಹಚ್ಚಬಾರ್ದು. ಈ ಬತ್ತಿ ನಾವು ಮಾಡಿ ಗಂಡಂದ್ರ ಕೈಲೇ ಹಚ್ಚಿಸಿ ದೇವ್ರಿಗೆ ಆರತಿ ಮಾಡಿಸಿ ಇದ್ರ ಮೈದು ಮನೆ ಮೇಳಿಗೆ ಮೇಲೆ ಹಚ್ಬೇಕು. ನಾನು ವರ್ಷ ವರ್ಷ ತಿರುಪತಿಗೆ ಹೋಗ್ತೀನಿ, ಅಲ್ಲಿ ಹಚ್ತೀನಿ. ಇದು ಹಚ್ಚೋದ್ರಿಂದ ನಿಮ್ಮ ಗಂಡಂದ್ರ ಆಯುಷ್ಯ ಹೆಚ್ಚಾಗ್ತದ, ಸೌಭಾಗ್ಯ ಪ್ರಾಪ್ತಿ ಆಗ್ತದೆ. ಅದರಿಂದ ಈ ಬತ್ತಿ ಹಚ್ಬೇಕು, ಬ್ರಹ್ಮಾಂಡ ಬತ್ತಿ. ಹರೇ ಶ್ರೀನಿವಾಸ. ಆಗ ತೋರ್ಸಿದ್ನಲ್ಲ ನಿಮ್ಗೆ, ನಮ್ಮ ಗಂಡಂದ್ರ ಹೈಟ್ ಎಷ್ಟು ಇರ್ತಾರ ಅಷ್ಟು ಒಂದು ಎಲ್ಲ ಕಡೆ ಮಾರ್ಕ್ ಮಾಡ್ಕೊಂಡು ಅವ್ರ ಮೈಗೆ ಹಚ್ಚಬಾರ್ದು ಇದನ್ನ ಬತ್ತಿ. ದೇವ್ರ ಸಮರ್ಪಣೆ ಮಾಡ್ತಿರ್ತೀವಿ. ಇದು ಈ ಥರ 365 ಅಡಿ ಬರ್ಬೇಕು ಅಲ್ಲಿ ತನಕ. ಇದು ಇಷ್ಟುದ್ದ. ನಮ್ಮ ಯಜಮಾನ್ರು ಇಷ್ಟು ಎತ್ತರ ಇದ್ದಾರೆ. ನಿಮ್ಮ ಗಂಡಂದ್ರೆ ಎಷ್ಟು ಎತ್ತರ ಇದ್ದಾರೆ ಅಷ್ಟು ಎಳಿ ಹಿಡ್ಕೊಂಡು 365 ಎಳಿ ನಮ್ಮ ಮನೆ ಅಂದ್ರೆ ನಾನು ತಿರುಪತಿಗೆ ಹೋಗ್ತೀನಿ, ಹಚ್ತೀನಿ. ಹೋಗ್ಲಾರ್ದ್ರ ಮೇಲೆ ಮನೆ ಮನೆ ಎಲ್ಲ ಎತ್ತರದ ಮೇಲೆ ದೀಪ ಹಚ್ಬೇಕು. ಗಂಡನಿಗೆ ಆಯುಷ್ಯ ಹೆಚ್ಚಾಗ್ತದ, ಎಲ್ಲ ಚಲೋ ಆಗ್ತದೆ. ವರ್ಷ ಹಚ್ತೀನಿ. ಆದ್ರೆ ಇದು ಬತ್ತಿ ಯಾವಾಗ ಹಚ್ಬೇಕಂದ್ರ ನಾವು ಇಲ್ಲಿ ಊರಲ್ಲಿದ್ದಾಗ ಕಾರ್ತಿಕ ಹುಣ್ಣಿಮೆ ಬರ್ತದೆ, ತುಳಸಿ ಲಗ್ನ ಆದ್ಮೇಲೆ ಬರ್ತದೆ ಧಾತ್ರಿ ಹೋಮದ ಮರುದಿವ್ಸ ಹುಣ್ಣಿಮೆ. ಆ ಹುಣ್ಣಿಮೆ ದಿವಸ ಈ ದೀಪ ಸಮರ್ಪಣೆ ಮಾಡ್ಬೇಕು. ಧಾತ್ರಿ ಹೋಮದ ದಿವಸ ವೈಕುಂಠ ಬತ್ತಿ ಹಚ್ಬೇಕು. ವೈಕುಂಠ ಬತ್ತಿನೂ ತೋರ್ಸಿನಿ ನಾನು ನಿಮ್ಗೆ. ಇದನ್ನ ಹೆಂಗೆ ಸುತ್ತಬೇಕಂದ್ರ ಹಿಂಗೆ ಸಿಂಬಿ ಸುತ್ತಿದಂಗೆ ಸುತ್ತಬೇಕು. ಅಂದ್ರೆ ಆದಿಶೇಷ ಹಾವಿನ ಆಕಾರ ಬರ್ತದೆ ಇದು ಬತ್ತಿ. ಹಿಂಗೆ ಸುತ್ತಿ ಈ ಥರ ತೊಗೋಬೇಕು ಇದನ್ನ ಬತ್ತಿ. ಇದು ಅಂದ್ರೆ ನಾವು 365 ದಿವಸ ನಮ್ಮನ್ನು ದೇವರು ಆರೋಗ್ಯ ಕೊಟ್ಟು ಕಾಪಾಡ್ದ ಅಂಥೇಳಿ ಈ ಥರ ಬರತ್ತಿದು. ಇಲ್ಲಿ ನಾವೇನದ ದೀಪ ಇದನ್ನ ಫುಲ್ಲು ತುಪ್ಪದಾಗ ತೊಯ್ಸೋರು ತುಪ್ಪದಾಗ ತೊಯ್ಸ್ರಿ, ಯೋಗ್ತಾ ಇಲ್ಲ ಅಂದ್ರೆ ಎಣ್ಣೆ ಒಳಗೆ ತೊಯ್ಸಿ ಇಲ್ಲಿ ದೀಪ ಇಟ್ಟು ಇಲ್ಲೇನದ ಹೆಡಿ ಗತೆ ಬಂದಲ್ಲ ಅಷ್ಟನ್ನ ಕುಂಕುಮ ಹಚ್ಚಿ ಆಮೇಲೆ ಮನೆಗೆ ಗಂಡಸರು ಹಚ್ಬೇಕು ಇದನ್ನ. ಎಲ್ಲರೂ ಮನೆಯೊಳಗೆ ಎಷ್ಟು ಮಂದಿ ನೀವು ಇರ್ತಿರಲ್ಲ ಮೆಂಬರ್ಸು, ಎಲ್ಲರೂ ಅರ್ಶಿನ ಕುಂಕುಮ ಏರ್ಸಿ ಸಂಕಲ್ಪ ಮಾಡ್ಕೊಂಡು ಆಮೇಲೆ ಗಂಡನೇ ಹಚ್ಬೇಕು ಇದನ್ನ ಬತ್ತಿ. ಹೆಣ್ಮಕ್ಳಿಗೆ ಹಚ್ಚಲಿಕ್ಕೆ ಹಕ್ಕಿಲ್ಲ. ಬ್ರಹ್ಮಾಂಡ ಬತ್ತಿ. ಹರೇ ಶ್ರೀನಿವಾಸ.
ನೋಡಿದ್ರಲ್ಲ ಯಾವ ಥರ ಮಾಡೋದು ಅಂತ, ಆ ಥರ ಮಾಡಿ ಬತ್ತಿನ ಹಚ್ಚಿ ನಿಮಗೂ ಒಳ್ಳೇದಾಗಲಿ, ನಿಮ್ಮ ಮನೆಯವ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಏನಂತಂದರೆ ಇಷ್ಟು ದಿನ ಆಲ್ಮೋಸ್ಟ್ ಒಂದು 1 ಮಂತ್ ಆಯಿತು ಅನ್ಕೋತೀನಿ, ಯಾವುದೂ ವೀಡಿಯೋ ಹಾಕಿಲ್ಲ. ಯಾಕಂದರೆ ಒಂದು ಸ್ವಲ್ಪ ಬ್ಯುಸಿ ಇದ್ವಿ, ಅದಕ್ಕೆ ಹಾಕಿಲ್ಲ. ಇವಾಗ ಈ ಬ್ರಹ್ಮಾಂಡ ಬತ್ತಿ ಮಾಡೋದು ಹೇಗೆ ಅಂತ ಮಾಡಿ ಹಾಕಿದ್ದೀವಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you.